ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Simple recipes and lifestyle ಚಾನಲ್ಗೆ ಸ್ವಾಗತ. ಟ್ರೆಡಿಷ್ನಲ್ ರೈಸ್ ವಾಂಗಿಬಾತ್ ಪೌಡರ್ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. 100 ಗ್ರಾಮ್ ಮಸಾಲ ಪೌಡರ್ ಮಾಡೋಕ್ಕೆ 1 ಬೌಲ್ ಒಣ ಕೊಬ್ಬರಿ ತುರಿ, 2 ಸ್ಪೂನ್ ಗಸಗಸೆ, 3 ಟೇಬಲ್ ಸ್ಪೂನ್ ಧನಿಯಾ ಕಾಳು, 1 ಹಿಡಿ ಬ್ಯಾಡಗಿ ಮೆಣಸಿನ್ಕಾಯಿ, 8ರಿಂದ 10 ಗುಂಟೂರು ಮೆಣಸಿನ್ಕಾಯಿ, 2 ಟೇಬಲ್ ಸ್ಪೂನ್ ಜೀರಿಗೆ, 2 ಟೇಬಲ್ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಲವಂಗ, 4ರಿಂದ 5 ಇಂಚು ಚಕ್ಕೆ, 1 ಸ್ಪೂನ್ ಮೆಂತೆಕಾಳು, 5ರಿಂದ 6 ಏಲಕ್ಕಿ, 1 ಜಾಯಪತ್ರೆ, ಅರ್ಧ ಸ್ಪೂನ್ ಮೆಣಸಿನಕಾಳು, 1 ಚಕ್ರಮೊಗ್ಗು. ಒಂದು ಕಡಾಯಿನ ಇಟ್ಕೊಂಡು ಹಾಫ್ ಸ್ಪೂನ್ ಆಯಿಲ್ ಹಾಕಿ ಎಲ್ಲವನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಕಡಲೆಬೇಳೆಯನ್ನು ಒಂದು 50% ಫ್ರೈ ಮಾಡ್ಕೊಳ್ಳೋಣ. ಈಗ ಪ್ರತಿಯೊಂದನ್ನು ಇದಕ್ಕೆ ಹಾಕೋತ ಹೋಗೋಣ. ಚಕ್ಕೆ, ಜಾಯಪತ್ರೆ, ಚಕ್ರಮೊಗ್ಗು, ಲವಂಗ, ಮೆಣಸಿನಕಾಳು, ಏಲಕ್ಕಿ, ಮೆಂತೆ ಇವುಗಳನ್ನು ಪ್ರತಿಯೊಂದನ್ನು ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಂದನ್ನು ನಾನು ಯಾವ ರೀತಿ ಹೇಳಿನೆಲ್ಲ ಹುರ್ಕೋಬೇಕಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ಪು ಅದೇ ರೀತಿಯಾಗಿಯೇ ಈ ನಾವು ಮಸಾಲೆಗಳನ್ನು ಹುರ್ಕೋಬೇಕು. ನೋಡಿ, ಇವುಗಳನ್ನು ಫಸ್ಟಿಗೆ ನಾವು ಹಾಕಿ ನೀಟಾಗಿ ಈ ರೀತಿಯಾಗಿ ಸ್ವಲ್ಪ ಹುರ್ಕೊಳ್ಳಿ. ಈಗ ನಾವು ಒಣ ಮೆಣಸಿನಕಾಯಿ ಮತ್ತು ಧನಿಯಾ ಕಾಳನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಫ್ರೈ ಆದ ನಂತರ ನಾವು ಜೀರಿಗೆ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಇದು ಕೂಡ ಸ್ವಲ್ಪ ಫ್ರೈ ಆಗುತ್ತೆ. ಈಗ ಕೊಬ್ಬರಿಯನ್ನು ಹಾಕ್ಕೊಳ್ಳೋಣ. ನಾವು ಕೊಬ್ಬರಿ ತುರಿಯನ್ನು ಇಟ್ಕೊಂಡಿರ್ತೀವಲ್ಲ, ಕೊಬ್ಬರಿ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕೊನೆಯದಾಗಿ ಗಸಗಸೆಯನ್ನು ಹಾಕ್ಕೊಳ್ಳೋಣ. ಗಸಗಸೆ ಹಾಕಿ ನೀಟಾಗಿ ಎಲ್ಲವೂ ಮಿಕ್ಸ್ ಆಗುವವರೆಗೂ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದೇ ರೀತಿಯಾಗಿ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು ಈ ಮಸಾಲೆಯನ್ನು. ಯಾವುದೇ ರೀತಿಯಾಗಿ ಸೀದು ಹೋಗುವಂಗೆ ನೋಡ್ಕೋಬಾರ್ದು. ನೀಟಾಗಿ ಫ್ರೈ ಆಗಿದೆ. ಈಗ ಆಫ್ ಮಾಡಿ ಒಂದು ಪ್ಲೇಟಿಗೆ ವರ್ಗಾಯಿಸ್ಕೊಳ್ಳೋಣ. ನೋಡಿ, ಇದು ಆರೂವರೆಗೂ ಒಂದು 10 ನಿಮಿಷ ಬಿಡೋಣ. ಈ ಕೂಲ್ ಆದ ನಂತರ ನಾವು ಮಿಕ್ಸಿ ಜಾರಿಗೆ ಹಾಕಿ 1 ಸ್ಪೂನ್ ಅರಿಶಿಣ ಪುಡಿಯನ್ನು ಹಾಕಿ ಫೈನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಿಕ್ಸಿ ಆಗಬೇಕು. ನೋಡಿ, ಪೌಡ್ರ್ ಎಷ್ಟು ಚೆನ್ನಾಗಾಗಿದೆ. ವಾಂಗಿಬಾತ್ ಪೌಡರ್ನ ಈ ರೀತಿ ಮಾಡಿಟ್ಕೊಂಡು 1ರಿಂದ 2 ತಿಂಗಳು ನಾವು ಯೂಸ್ ಮಾಡ್ಬೋದು. ವಾಂಗಿಬಾತ್ ಮಾಡಬೇಕಾದ್ರೆ ಇದೊಂದೇ ಮಸಾಲಾನ ಯೂಸ್ ಮಾಡಿಕೊಂಡು ನಾವು ವಾಂಗಿಬಾತನ್ನು ರೆಡಿ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ. Thank you.